ಉತ್ತರ ಕನ್ನಡ ಅಧಿವೇಶನದ ಯಾವ ಚರ್ಚೆ ಆಗಲಿಲ್ಲ, ಹಾಳಾಯಿತು, ಸಾಕಷ್ಟು ಸಮಯ ಹಾಳಾಯಿತು. ಗಂಭೀರ ಚರ್ಚೆ ಯಾವಾಗಲೇ ನೀರಾವರಿ ಸಮಸ್ಯೆಗಳಿರ್ಬೋದು, ಅನೇಕ ಸಮಸ್ಯೆಗಳು ಹಾಗೆ ಉಳ್ಕೊಂಡು.
ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಯೋಜನೆಗಳು, ಸಮಸ್ಯೆಗಳು ಸುದೀರ್ಘವಾಗಿ ಚರ್ಚೆಯಾಗಿ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಭಾಳ ಉತ್ತರ ಕರ್ನಾಟಕ ಜನ ನಿರೀಕ್ಷೆ ಮಾಡಿತ್ತು. ಕಾಟಾಚಾರಕ್ಕಾಗಿ ಈ ವಿಧಾನಸಭೆಯ ಅಧಿವೇಶನವನ್ನು ಸರ್ಕಾರ ನಡೆಸಿದಂತಿದೆ. ರೈತ ಸಮೂಹ ಇರುವಂಥ ಪಂಚಮಸಾಲಿ ಸಮುದಾಯದ ಮೇಲೆ ಲಾಠಿ ಚಾರ್ಜಿಂದ ಪ್ರಾರಂಭವಾಗಿ CT ರವಿಯವರ ಸದನದಲ್ಲಿ ನಡೆದಂಥ ಘಟನೆಗೆ ಪೊಲೀಸರು ತಮ್ಮ ವ್ಯಾಪ್ತಿಯನ್ನ ಮೀರಿ ಅವರನ್ನ ಬಂಧನ ಮಾಡಿ ಚಿತ್ರಹಿಂಸೆಯನ್ನ ಕೊಟ್ಟು ರಾತ್ರಿಯೆಲ್ಲ ಸುತ್ತಾಡಿಸಿರುವಂತದ್ದು ಅಲ್ಲಿಗೆ ಎಂಡ್ ಆಯ್ತು. ಅಂದ್ರೆ ಪೊಲೀಸರ ಲಾಠಿಯಿಂದ ಪೊಲೀಸರ ಅರೆಸ್ಟು ಮತ್ತು ಚಿತ್ರಹಿಂಸೆ ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ಪೊಲೀಸ್ ರಾಜ್ಯ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. CT ರವಿಯವರ ಜೊತೆಗೆ ನಡ್ಕೊಂಡಿರುವಂತದ್ದನ್ನ ಸುದೀರ್ಘವಾಗಿ ಪೊಲೀಸ್ ಅಧಿಕಾರಿಗಳ ಪಾತ್ರ ಮತ್ತು ಲಾಠಿ ಚಾರ್ಜ್ನಲ್ಲಿ ಹಿರಿಯ ಅಧಿಕಾರಿಗಳೇ ಲಾಠಿ ಹಿಡಿದು ಪ್ರಚೋದನೆ ಇಲ್ಲದಂತಹ ಸಂದರ್ಭದಲ್ಲಿ ಲಾಠಿ ಮಾಡುವ ಎರಡೂ ಕೂಡ ಇದು ವಿಚಾರಣೆ ಆಗಬೇಕು. ಹಿರಿಯ IPS ಅಧಿಕಾರಿಗಳು ಕಾನ್ಸ್ಟೇಬಲ್ ತರ ನಡ್ಕೊಳ್ತಾ ಇದ್ದಾರೆ. ಇದು ಬಹಳ ದುರ್ದೈವ. ಕರ್ನಾಟಕದ ಪೊಲೀಸರಿಗೆ ಬಹಳ ದೊಡ್ಡ ಒಳ್ಳೆ ಹೆಸರಿದೆ, ದಕ್ಷ ಪೊಲೀಸ್ ಪಡೆ ಅನ್ನುವಂಥ ಹೆಸರಿದೆ. ಅದಕ್ಕೆ ಮಸಿ ಬಳಿಯುವಂತ ರೀತಿಯಲ್ಲಿ ಈ ಸರ್ಕಾರ ಪೊಲೀಸರು ನಡೆಸ್ಕೊಳ್ತಾ ಇದೆ, ಅತ್ಯಂತ ಖಂಡನೀಯ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಅದು ಕೃಷ್ಣಾ ಮೇಲ್ದಂಡೆ ಯೋಜನೆ ಇರ್ಬೋದು, ಘಟಪ್ರಭಾ, ಮಲಪ್ರಭಾ, ಮಹದಾಯಿ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಬರಬೇಕಾಗಿರುವಂಥ ಕೈಗಾರಿಕೆಗಳ ಬಗ್ಗೆ ಇರ್ಬೋದು ಅಥವಾ ರೋಡು ಮತ್ತು ರೈಲಿನ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಇರ್ಬೋದು, ಯಾವುದು ಕೂಡ ಸರಿಯಾಗಿ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಮತ್ತು ಹಲವಾರು ವಿಚಾರಗಳು ಕೆಲವು ಶಾಸಕರು ಎತ್ತುವಂಥ ಪ್ರಯತ್ನ ಮಾಡಿದರು, ಕಬ್ಬು ಬೆಳೆಯುವಂಥ ರೈತರದು, ಸಕ್ಕರೆದು ಎಲ್ಲ ಎತ್ತುವಂಥ ಪ್ರಯತ್ನ ಮಾಡಿದ್ರು ಕೂಡ ಯಾವ ಮಂತ್ರಿನೂ ಕೂಡ ಗಂಭೀರವಾಗಿ ಪರಿಗಣಿಸಿ ಉತ್ತರವನ್ನು ಕೊಡಲಿಲ್ಲ. ನಿಜವಾಗ್ಲೂ ಕೂಡ ನಾಚಿಕೆಗೇಡಿನ ಸಂಗತಿ. ಈ ಸರ್ಕಾರಕ್ಕೆ ಉತ್ತರ ಕರ್ನಾಟಕ ಅವರ ನಕ್ಷೆಯಲ್ಲಿ ಇದೆಯೇ ಇಲ್ಲೋ ಅನ್ನೋದು ಸಂಶಯ ಬರ್ತಾ ಇದೆ. ಉತ್ತರ ಕರ್ನಾಟಕದ ಜನರಿಗೆ ಕಣ್ಣಲ್ಲಿ ಮಣ್ಣು ಹಾಕುವಂತ ಕೆಲಸ ಪದೇ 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 ಸರ್ಕಾರ ಮಾಡ್ತಾ ಇದೆ. ಆದ್ರಿಂದ ಇವತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಾನು ಎಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಪ್ರತ್ಯೇಕ ಸಭೆಯನ್ನ ಮಾಡಿ ಇಲ್ಲಿ ಆಗಬೇಕಾಗಿರುವಂತಹ ಯೋಜನೆಗಳು ಮತ್ತು ಕೆಲಸಗಳು ಮತ್ತು ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಚರ್ಚೆ ಮಾಡಿ ಸರ್ಕಾರಕ್ಕೆ ಒಂದು ಆಗ್ರಹಪೂರ್ವಕವಾಗಿರುವಂಥದ್ದನ್ನ ಗಮನಕ್ಕೆ ಸೆಳೆದು ಕೆಲಸ ಆಗೋದಕ್ಕೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಹೋರಾಟ ಮಾಡೋದಕ್ಕೆ ಸನ್ನದ್ಧರಾಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಸರ್, ಯಾವ ಜನಪರ ಬಿಲ್ಗಳು ಮಂಡನೆ ಆಗಲಿಲ್ಲ, ಅದ್ರ ಬಗ್ಗೆ ಡಿಬೇಟ್ ಆಗಲಿಲ್ಲ, ಚರ್ಚೆ ಆಗಲಿಲ್ಲ.
ಅಲ್ಲ, ಇಲ್ಲಿ ಯಾವುದೋ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಏನು ಚರ್ಚೆ ಆಗಬೇಕಾಗಿತ್ತು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಕಾನೂನು ಬಗ್ಗೆ ಯಾವುದು ಕೂಡ ಚರ್ಚೆ ಆಗಲಿಲ್ಲ. ಒಂದು ರೀತಿಯಲ್ಲಿ ಹುಡುಗಾಟದ ವಿಧಾನಸಭೆ ನಡೆದಂಗೆ ಆಗಿದೆ. ಮುಖ್ಯಮಂತ್ರಿಗಳ ಅನುಭವ ಇದ್ದವರು ಇದ್ದಾರೆ, ಅವ್ರ ನೇತೃತ್ವದಲ್ಲಿ ಸರಿಯಾಗಿ ನಡೆಸಬೇಕಾಗಿತ್ತು, ಅದು ಕೂಡ ಆಗಲಿಲ್ಲ. ಹೀಗಾಗಿ ಉತ್ತರ ಕರ್ನಾಟಕ ಜನ ಭ್ರಮ ನಿರಸನಗೊಂಡಿದ್ದಾರೆ.
ಪ್ರತಿಪಕ್ಷವು ತನ್ನ ಇದನ್ನ ಸಮರ್ಥವಾಗಿ.
ನಿಭಾಯಿಸಲಿಲ್ಲ ಏನೋ ಸರ್.
ಪ್ರತಿಪಕ್ಷದ ನಾಯಕರು ಎಲ್ಲ ನಿಭಾಯಿಸಿದ್ದಾರೆ. ಆದರೆ ಸರ್ಕಾರ ಸ್ಪಂದನೆ ಮಾಡಬೇಕಲ್ಲ ಅಲ್ಟಿಮೇಟ್ಲಿ. ಅವರು 10 ಹಲವಾರು ವಿಚಾರಗಳನ್ನು ಎತ್ತಿದ್ದಾರೆ, ಉತ್ತರ ಕರ್ನಾಟಕದ ವಿಚಾರವನ್ನು ಎತ್ತಿದ್ದಾರೆ, ಜನರಿಗೆ ಆಗ್ತಿರುವಂಥ ಅನ್ಯಾಯವನ್ನು ಎತ್ತಿದ್ದಾರೆ, ಹೊರಗಡೆ ಲಾಠಿ ಚಾರ್ಜ್ ಆಗಿ ಅದನ್ನು ಕೂಡ ಎತ್ತಲೇಬೇಕಾಗುತ್ತೆ, ಅದನ್ನು ಕೂಡ ಎತ್ತಿದ್ದಾರೆ. ಆದರೆ ಸರ್ಕಾರ ಸ್ಪಂದನೆ ಮಾಡದಿದ್ರೆ ಏನು ಪ್ರಯೋಜನ? ಸರ್ಕಾರ ಇದರ ನೇತೃತ್ವ ವಹಿಸಿ ಸ್ಪಂದನೆಯನ್ನು ಮಾಡಬೇಕು.
ಅಲ್ಲ, ಬರೀ ಪ್ರತಿಭಟನೆಗೆ ಸೀಮಿತ ಆಗ್ತಾ ಇದೆಯಾ ಅಂತ ಬೆಳಗಾವಿ ಅಧಿವೇಶನ?
ಅಲ್ಲ, ಅದು ಈಗ ಸರ್ಕಾರ ಸ್ಪಂದನೆ ಮಾಡಲಿಲ್ದಾಗ ಮತ್ತು ಅದೇ ಅದಕ್ಕೆ ಸೀಮಿತ ಆಗ್ತದೆ. ಪ್ರತಿಭಟನೆಗೆ ಸರ್ಕಾರ ಸ್ಪಂದನೆ ಮಾಡ್ತಾ ಹೋದಾಗ, ಸಮಸ್ಯೆಗಳ ಪರಿಹಾರ ಮಾಡ್ತಾ ಹೋದಾಗ ಅಲ್ಲಿ ಅಭಿವೃದ್ಧಿಯನ್ನು ನೋಡೋಕ್ಕೆ ಸಾಧ್ಯ ಇದೆ. ಸಕಾರಾತ್ಮಕವಾಗಿ ಯಾವುದೇ ಒಂದು ಬೇಡಿಕೆಯನ್ನು, ಪ್ರತಿಭಟನೆಯನ್ನು ಇರ್ಬೋದು, ರೂಪದಲ್ಲಿರ್ಬೋದು, ಯಾವುದೇ ಬೇಡಿಕೆ ಸಕಾರಾತ್ಮಕವಾಗಿ ಸರ್ಕಾರ ತೆಗೆದುಕೊಂಡಾಗ ಅದಕ್ಕೆ ಪರಿಹಾರ ಸಿಗ್ತದೆ.
ಅಲ್ಲ, ತಾವು ಕೌನ್ಸಿಲ್ದಾಗ ಇದ್ರೆ ಈ ರೀತಿಯ ಘಟನೆಗಳು.
ಸರ್, ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ ಸರ್. ಈಗ ಸರ್ಕಾರನೇ ಸಾರಿಗೆ ಇಲಾಖೆಗೆ 414 ಕೋಟಿ ರೂಪಾಯಿ ಕೊಡ್ಬೇಕು ಸರ್.
ಅಲ್ಲ, ಈಗ ಅದರ ಹಣಕಾಸಿನ ಸ್ಥಿತಿ ಭಾಳ ಗಂಭೀರವಾಗಿದೆ. ತಾವು ನೋಡಿ, ಈ ಸರ್ಕಾರ ಸುಮಾರು 15,000 ಕೋಟಿಗಿಂತ ಹೆಚ್ಚು ಬಜೆಟಲ್ಲಿ ತೆರಿಗೆ ಮಾಡಿದರು. ಈಗ ಬಜೆಟ್ ನಂತರ ಬೇರೆ ಬೇರೆ ರೀತಿಯಲ್ಲಿ ಬಜೆಟ್ನಲ್ಲಿ motor vehicle tax, stamp duty, excise ಎಲ್ಲದರಲ್ಲೂ ಟ್ಯಾಕ್ಸ್ ಮಾಡಿದರು. ಈಗ ಅದ ನಂತರ ಮತ್ತೆ ಬೇರೆ ಬೇರೆ ಲ್ಯಾಂಡ್ ಮೇಲೆ, ಇನ್ನೊಂದರ ಮೇಲೆ ಸುಮಾರು 8-10 ಟ್ಯಾಕ್ಸ್ಗಳನ್ನು ಹಾಕಿದ್ದಾರೆ. ಮೊನ್ನೆ ಮೋಟರ್ ವೆಹಿಕಲ್ ಟ್ಯಾಕ್ಸ್ ಮೇಲೆ ಹಾಕಿದ್ದಾರೆ, ಸರ್ಚಾರ್ಜ್ ಹಾಕಿದ್ದಾರೆ, ಪೆಟ್ರೋಲ್ ಕಡಿಮೆ ಮಾಡಲಿಲ್ಲ. ಇದೆಲ್ಲ ನೋಡಿದಾಗ ಇನ್ನೊಂದು 15-20 ಸಾವಿರ ಬಜೆಟ್ ಹೊರಗಡೆ ಟ್ಯಾಕ್ಸ್ ಹಾಕಿದ್ರು, 40,000 ಟ್ಯಾಕ್ಸ್ ಹಾಕಿದ್ದಾರೆ. ಈಗ ಪಶ್ಚಿಮ ಘಟ್ಟದ ನೀರಿಗೂ ಟ್ಯಾಕ್ಸ್ ಹಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಿಂದೆಂದೂ ಕಾಣದಿರುವಂಥ ಟ್ಯಾಕ್ಸ್ಗಳು, ಗಾಳಿಗೆ ಒಂದು ಬಿಟ್ಟರೆ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕೋ ಯೋಚನೆ ಈ ಸರ್ಕಾರಕ್ಕಿದೆ. ಮುಂದಿನ ದಿನಗಳಲ್ಲಿ ನಾವು ಸೇವಿಸುವಂಥ ಗಾಳಿಗೂ ಕೂಡ ಟ್ಯಾಕ್ಸ್ ಹಾಕುವಂಥ ಕಾಲ ಈ ಸರ್ಕಾರ ಮುಂದುವರೆದರೆ ಬರ್ತದೆ. ಸರ್ಕಾರ ದಿವಾಳಿ ಆಗಿದೆ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಏನು ಅಭಿವೃದ್ಧಿ ಕೆಲಸಗಳ ಅಡಿಗಲ್ಲು ಮತ್ತು ಇದಕ್ಕೆ ಹೋಗ್ತಾ ಇದ್ದಾರೆ. ಹಿಂದಿನ ಸರ್ಕಾರ ತೆಗೆದುಕೊಂಡಿರುವಂಥ ನಿರ್ಣಯಗಳು, ಆಜ್ಞೆಗಳ ಮುಖಾಂತರ ಆಗಿರುವಂಥ ಕೆಲಸಗಳೇ ಬಿಟ್ಟರೆ ಈ ಸರ್ಕಾರ ಬಂದ ಮೇಲೆ ಏನೂ ಆಗಿಲ್ಲ. ಜಯದೇವ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅದು HKDDBಯಿಂದ ಕಳೆದ 6-7 ವರ್ಷದಿಂದ ನಡೆದಿರುವಂಥ ಕಾಮಗಾರಿ ಇವರು ಉದ್ಘಾಟನೆ ಮಾಡಿ ತಮ್ಮ ಶೂರತ್ವವನ್ನು ತೋರಿಸ್ತಾರೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ನಾನಿದ್ದಾಗ ಜಯದೇವ್ಗೆ ಏನೋ ಅನುಮತಿ ಕೊಟ್ಟಿದ್ದೆ. ಸುಮಾರು 70-80 ಕೋಟಿ ನಾವು ಆ ಸಂದರ್ಭ ರಿಲೀಸ್ ಮಾಡಿದ್ವಿ. ಬಾಕಿ ಇರುವಂಥ ಹಣ ಕೂಡಲೇ ಬಿಡುಗಡೆ ಮಾಡಬೇಕು ಜಯದೇವಕ್ಕೆ. ಒಂದು 6 ತಿಂಗಳಲ್ಲೇ ಇಲ್ಲಿಯ ಜಯದೇವ್ ಕಟ್ಟಡವನ್ನು ಪೂರ್ತಿ ಮಾಡಿ ಈ ಭಾಗಕ್ಕೂ ಕೂಡ ಹೃದಯ ರೋಗಿಗಳಿಗೆ, ಉತ್ತರ ಕರ್ನಾಟಕದ ಹೃದಯ ರೋಗಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂಥ ಆಗ್ರಹವನ್ನು ಮುಖ್ಯಮಂತ್ರಿಗಳು ನಾವು ಮಾಡ್ತೀವಿ.
Okay sir.